ಏನಿದು ನಾಯಿ ಅಡ್ಡ ಬಂದ್ಬಿಡ್ತಾ, ಅದಕ್ಕೆ ಕಾಲಿಗೆ ತಾಕ್ತ. ಅದಕ್ಕೆ ಜೀವನ್ಯಾಗ ಆಸೆ ಅನ್ನೋದು ಇರ್ಬೇಕಂತ. ಭಾಳ ಫುಲ್ ಟೀಮ್ ಮೀಟಪ್ ಐತಿ, UK bike riders team meetup. 100+ ಓಡಾಕತ್ ಗಾಡಿ. ರೇಸ್ ಮಾಡ, ರೇಸ್ ಮಾಡ. ಬಂದು ಮ್ಯಾಗಿ ಮಾಡ್ಕೊಂಡ್ ತಿನ್ನತ್ತೀವಿ ನೋಡ್ರಿ. ಇಲ್ಲಿ ಆಲ್ರೆಡಿ ಮ್ಯಾಗಿ ರೆಡಿ ಆಗತೈತಿ ಗೈಸ್. ನಾವು ಯಾವ್ದಿದ ದಾದ ಬಂದ್ ಬೇರೆ ಹಾ ಈಕೋ ಗಾಡಿನಾಗ ನಾವು ಎಲ್ಲ ರೈಡಿಂಗ್ ಗೇರ್ಸ್ ಎಲ್ಲ ಹಾಕೊಂಡ್ ಕೇಸ್ ರೈಡ್ ಮಾಡಾಕತ್ತೀವಿ. ಈಗ ಎದಕ್ಕೆ ಹೋಗತ್ತೀವಿ ಅಂದ್ರೆ ಹಂಗೆ ಒಂದ್ಸಲ ಸಣ್ಣದಾಗಿ ಊಟ ಮಾಡಿ ಬರ್ಬೇಕಂತೇಳಿ ಹೋಗತ್ತೀವಿ. ಅಭಿಬ್ರೋ ಇಲ್ಲೇ ಕುಂತಾರೆ, ಡ್ರೈವಿಂಗ್ ಮಾಡತ್ತಾರ. ಹಾಯ್ ಹಲೋ ನಮಸ್ಕಾರ, ಸ್ವಾಗತ ಸುಸ್ವಾಗತ ನಮ್ಮ ಮತ್ತೊಂದು ಹೊಸ ವಿಡಿಯೋ. ಎಸ್ ಗೈಸ್, ನಾವೆಲ್ಲ ಹೋಗ್ತೀವಿ ಅಂದ್ರೆ ಹಂಪಿ ಹೋಗತ್ತೀವಿ. ಫುಲ್ ಟೀಮ್ ಮೀಟಪ್ ಐತಿ, UK bike riders team meetup ಐತಿ. ಬರ್ರಿ ನಿಮಗೆ ಹೋಗುಣಂತ. ನಾವು ಆಲ್ರೆಡಿ ಆಗುಂಬೆ ಘಾಟ್ ತಲುಪಿವಿ, ಯಾಕಂದ್ರೆ ಲೇಟ್ ಆತು, ಅದಕ್ಕೆ ವಿಡಿಯೋನು ಆನ್ ಮಾಡಲಿಲ್ಲ ಏನಿಲ್ಲ. ಅದಕ್ಕೋಸ್ಕರ ಈಗ ಇಲ್ಲಿಂದ ವಿಡಿಯೋ ಸ್ಟಾರ್ಟ್. ಹಂಗಲ್ಲ, ಇವ್ ಹೆಂಗ್ ಹೊಡ್ಯಾತನ ನೋಡ್ರಿ ಗೈಸ್. ಎರಡು ಕ್ಯಾಂಪ್ ತೊಗೊಂಡು ಹೋಗತ್ತೀವಿ. ಅದ ಬಿಟ್ರ ಇವೆಲ್ಲರೂ ಗೀಚಾಗಿ ರೆಡಿ ಆಗಿ ಬಂದಾನ. ನಮ್ಮ ಬೊಡ್ಡ ಯಾವತ್ತಿದ್ರು ನಮ್ಮ ಬೊಡ್ಡ ನಮ್ಮ ರವಿ ಮತ್ತು ಇವ ಅಭಿ. ನಿಮ್ಮ ಹೋದ ವಿಡಿಯೋನಾಗ ಅವ್ರ ಊರಿಗೆ ಹೋಗ್ಬೇಕಾದ್ರೆ ನೋಡಿರೋ ಇಲ್ಲ ಗೊತ್ತಿಲ್ಲ, ಅವ ಅಭಿ ಇವ. ಇಲ್ಲಾಗ ಬಂದು ಕ್ಯಾಮ್ರಾ ಚಾಲೂ ಮಾಡೇನಪ್ಪ ಅಂತ ಹೇಳಿದ್ರೆ, ಯಾಕಂದ್ರೆ ಇಲ್ಲೊಬ್ಬ ಹುಡುಗ ಮೀಟ್ ಆಗತ್ತಾನ. ಅಲ್ಲಿ ಮೋಸ್ಟ್ಲಿ ಅಲ್ಲಿ ಮುಂದೆ ನಿಂತಿರ್ಬೋದು. ನಮ್ಮ ರವಿ ನಿಂದರ್ಶಾನಂದ್ರ ಅಲ್ಲೇ ಅದಾನ ಹುಡುಗ. ಬರ್ರಿ ನಿಮಗೆ ಆ ಹುಡುಗ ಯಾರು ಅಂತ ಹೇಳಿ ತೋರಿಸ್ತೀನಂತ. ಲೈಟ್ ನೋಡ್ರಿ, ಆ ಗಾಡಿಗೆ ಎಷ್ಟು ಲೈಟ್ ಹಾಕ್ಸಾನ ಅಂತೇಳಿ. ಒಂದ್ ಎರಡಲ್ಲೋ ಮರ, ಫುಲ್ ಸೆಟಪ್ ಇಟ್ಕೊಂಡು ಓಡಾಡತಾನವ. ಇನ್ನ ಅವನಿಗೆ ಮತ್ತ ಅವನ ದೋಸ್ತರಿಗೆ ಎಲ್ಲರಿಗೂ ಕೊಡಕ್ಕೋಸ್ಕರ. ಗೈಸ್, ನಾವ್ ಇಲ್ಲ ಬಂದ್ ಮ್ಯಾಗಿ ಮಾಡ್ಕೊಂಡ್ ತಿನ್ನತ್ತೀವಿ ನೋಡ್ರಿ. ಇಲ್ಲಿ ಆಲ್ರೆಡಿ ಮ್ಯಾಗಿ ರೆಡಿ ಆಗತೈತಿ. ಅದು ಎದ್ರಲ್ಲೇ ತಿರ್ಗಿಸಾಕತ್ತಾರ, ಅದ್ರ ಸ್ಕ್ರೂ ಡ್ರೈವರ್ ಸ್ಪಾನರ್ಲ ಏನೇನೋ ತಿರ್ಗಿಸಾಕತ್ತಾರ.
ನಮಗೆ ಕಲಿಸಿದವರು ನಮ್ಮಿಂದ ಕಲಿಯುವಾಗ ಅದು ಒಂದು ಶುಭ ಆರಂಭ ತಾನೆ.
ಇಲ್ಲ ಬೆಂಕಿ ಹಚ್ಚು ನಾವು. ಇದ ನಮ್ ರವಿ ಅಣ್ಣ.
ಜಿಆರ್ಟಿ ಜ್ಯುವೆಲರ್ಸ್ ರವರ ಸ್ವರ್ಣ ಸಂಕ್ರಾಂತಿ ಹಬ್ಬದ ಕೊಡುಗೆಗಳು ಚಿನ್ನದ ಆಭರಣಗಳ ವೇಸ್ಟೇಜ್ ಮೇಲೆ 20% ಕಡಿತ, ವಜ್ರ ಮತ್ತು ಅನ್ಕಟ್ ವಜ್ರಗಳ ಮೌಲ್ಯದ ಮೇಲೆ 25% ವರೆಗೆ ಕಡಿತ.
ನಿಂದ ಹೆಸರು ಏನ್ ಹೇಳ? ಮನೋಜ್ ಬಾಯ್ ಅಂತೇಳಿ. ಇವ ನಮ್ಮ ಸೇಮ್ ಅಭಿಷೇಕ್. ನಾನ್ ಬೊಗೋನಿ ಇಲ್ಲೇ ಬಿಸಾಡಿ ಇದ್ರ ಮಗನ ಇನ್ನೊಂದ್ಸಲ ತಗೊಂಡು ಬರಂಗಿಲ್ಲ. ಬೊಗೋನಿ ನಂದ್ ಹೋದ್ ಗೈಸ್. ಬೆಂಕಿ ನೋಡ್ರಿ, ಇಲ್ಲ ಗಿಚ್ಚಾಗತ್ತಿದೆ. ಇಲ್ಲ ಗಾಡಿ ಎಲ್ಲ ಬರಕತ್ತಾವ ನಮ್ದ, ಇಲ್ಲ ನಮ್ದ ನಡ್ಯಾಕತ್ತೈತ್ ಹವಾ ಅಂತೂ ಇಂತೂ. ಹಂಗಲ್ಲ, ನಮ್ ಲೈಫ್ನಾಗ ಫಸ್ಟ್ ಟೈಮ್ ಗ್ಯಾಸ್ ತಂದಿದ್ದಕ್ಕೂ ಇಲ್ಲಿ ಸ್ವಾರ್ಥಕ್ ಆತ್ ನೋಡ್ರಿ ಗೈಸ್. ಇನ್ನು ಮಟ ಅವತ್ತೊಂದ್ಸಲ ಚಾ ಅಷ್ಟ ಮಾಡ್ಕೊಂಡ್ ಕುಡ್ದಿದ್ದೀವಿ, ಅದೇ ಬಿಟ್ರೆ ಎಲ್ಲೂ ಯೂಸ್ ಮಾಡಿದಿಲ್ಲ ಗ್ಯಾಸ್ ಅನ್ನು. ಆ ಸ್ಕ್ರೂ ಡ್ರೈವರ್ ನೋಡ್ರಿ, ಆ ಸ್ಕ್ರೂ ಡ್ರೈವರ್ ಸಾರ್ಥಕ ಆತ್ ಇವತ್ತು. ಅದು ಯಾವ್ದ್ಯಾವ್ದಕ್ಕೋ ಬಿಚ್ಚಕ್ ಯೂಸ್ ಮಾಡ್ತಾರೆ, ಬೇರೆ ಯಾವ್ದ್ಯಾವ್ದಕ್ಕೋ ಯೂಸ್ ಮಾಡ್ತಾರೆ. ಆದ್ರೆ ನಾವಿಲ್ಲ ಮ್ಯಾಗಿ ತಿರ್ಗಿಸಕ್ ಯೂಸ್ ಮಾಡಕತ್ತೀವಿ ಗೈಸ್. ಹಬ್ಬ ಹೆಂಗೈತ್ ನೋಡ್ರಿ ಗೈಸ್.
Super ಐತ್ ಮಾತ್ರ, ಪರವಾಗಿಲ್ಲ. ಹೋಗೋಣ ಮುಂದೆ. ಹಾಕೊಂಡನೆ ನಡೆಯುವಾಗ ದೇವಲೋಕದಿಂದ ಅಪ್ಸರಧರೆಗೆ ಇಳಿದು ಬಂದಂಗ, ಚೈಲ ಕಾಲಾಗ ಹಾಕೊಂಡನೆ ನಡೆಯುವಾಗ. ಎಸ್ ಗೈಸ್, ನಾವು ಹಂಪಿ ಹತ್ರ ಹತ್ರ ಅದೀವಿ ಈಗ. ಜಸ್ಟ್ ಇನ್ನೊಂದು 55 ಕಿಲೋಮೀಟರ್ ಹಂಪಿ ಐತಿ. ನಾವು ಸ್ವಲ್ಪ ಅವ್ರ ಎಕ್ಸಾಸ್ಟ್ DB colour ತೆಗತಿದ್ದೀವಿ. ಅದು ಬಿಟ್ಟರೆ ನಮ್ಮ ಬೈಕೆಲ್ಲ ರೆಡಿ ಆಗೈತಿ. ನಾವು ರೆಡಿಯಾಗಿ ನಿಂತೀವಿ. ಬರ್ರಿ ಗೈಸ್, ಈಗ ಹೆಂಗೆ ಬೇಕಂಗೆ ಜಂಪ್ ಮಾಡೋಣಂತ. ಅವ್ರ ಸೌಂಡ್, ಎಕ್ಸಾಸ್ಟ್ ಸೌಂಡ್ ಹೆಂಗೈತೆ ಅಂತ ಕೇಳಿಸೋಣಂತ ನಿಮಗೂ. ನಮ್ಮ ಬಾಯ್ DB colour ತೆಗ್ದಾನ, ಫುಲ್ ರಾವಾಗಿ ಓಡ್ಸತಾನ ಈಗ ಗಾಡಿ. ಅದ್ರ ಸೌಂಡ್ ನೋಡ್ರಿ ಹೆಂಗೈತೆ ಅಂತ ಹೇಳಿ. DB colour ತೆಗೆದ ತಕ್ಷಣ ಫುಲ್ ಸೈಕ್ ಐತೆ ಸೌಂಡ್. ನಾವು ಉತ್ತರ ಕರ್ನಾಟಕ ಹಾಡು ಹಚ್ಚಿಬಿಡು ತಡ್ರಿ ಟೇಪ್ನಾಗ. ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ ಬಿಟ್ಟ. ಆಂಜನೇಯದ್ರಿ ಬೆಟ್ಟ ಹತ್ಬೇಕಂತ ಹೇಳಿ ಪ್ಲಾನಿಂಗ್ ಇತ್ತು. ಏನಾತಪ್ಪ ಅಂದ್ರೆ ಇವತ್ತು ಶನಿವಾರ ಅದು ಬಿಟ್ರೆ ಜನ ಭಾಳ ಇರ್ತಾರಂತ ಹೇಳಿದ್ರ ನಮ್ಮ ಹುಡುಗರು. ಅದಕ್ಕೋಸ್ಕರ ಗೆಸ್ಟ್ ಹೌಸಿಗೆ ಹೋಗೋಣ ನಡ್ರಿ ಅಂತ ಹೇಳಿ ಹೇಳತಾರ. ಅದಕ್ಕೋಸ್ಕರ ಎಲ್ಲರೂ ಗೆಸ್ಟ್ ಹೌಸಿಗೆ ಹೊಂಟೀವಿ ನಾವು. ಎಂತ ಸೈಕ್ ಮಜಾ ಗಾಯ್ಸ್. ಹ್ಯಾಂಡ್ ಗ್ಲೌಸ್ ಎಲ್ಲ ತೆಗೆದ್ಬಿಟ್ಟೆ. ಎಷ್ಟೊತ್ತಿನ ಹ್ಯಾಂಡ್ ಗ್ಲೌಸ್ ಇತ್ತು ಕೈಯಾಗ. ಈಗ ಎದಕ್ಕೆ ತೆಗೆದ್ನಿ ಅಂದ್ರೆ ಕ್ಯಾಮ್ರಾ ಆನ್ ಮಾಡೋದು ಆಫ್ ಮಾಡೋದು ಇರ್ತೈತಲ್ಲ, ಹಂಗಾಗಿ ಎಲ್ಲ ಹ್ಯಾಂಡ್ ಗ್ಲೌಸ್ ತೆಗೆದ್ಬಿಟ್ಟೆ. ನಿಮಗೆ ಗೆಸ್ಟ್ ಹೌಸ್ ಟೂರ್ ಮಾಡಿಸ್ತೀನಿ ಬರ್ರಿ. ಆಂಜನೇಯ ಬೆಟ್ಟದ ಬೇಕಾದ್ರೆ ಒಂದು ಯಾವ್ದಾರ ಒಂದು ಕ್ಲಿಪ್ ಹೋದ್ವಿ ಅಂದ್ರೆ ಕ್ಲಿಪ್ ಹಾಕ್ತೀನಂತ. ಟೆನ್ಷನ್ ತೊಗೊಳಕ್ ಹೋಗ್ಬೇಡ್ರಿ. ಹೋಗೋದಂತ್ರ ಐತೋ ಇಲ್ಲೋ ಗೊತ್ತಿಲ್ಲ, ಹೋಗೋದಂತ್ರ ಐತಿ ಮೋಸ್ಟ್ಲಿ ಇದ್ದಿರ್ಬೋದು. ಭಾರಿ ರಾ ಹೊಡಿತಾನಪ್ಪ ನಮ್ಮ ಹುಡುಗ ಗಾಡಿ. ಸೌಂಡ್ ನೋಡ್ರಿ ಅದ್ರದ್ದು ಹೆಂಗೈತಿ. <laughs> NS ಅಪ್ಪ ಅದ, ನಮ್ದು ಎಕ್ಸ್ಪಲ್ಸ್. ಸ್ವಲ್ಪ ನೋಡ್ಕೊಂಡು ಹೋಗ್ರಿ. ನಾ ಎಕ್ಸ್ಪಲ್ಸ್ ಅವ್ರ ಯಾವ ಕಲ್ಲಿರ್ಲಿ ಯಾವ ಮಣ್ಣಿರ್ಲಿ ಏನಿರ್ಲಿ ನಾವು ಹಾರಿಸ್ಕೊಂಡು ಹೋಗ್ತೀವಿ. ಯಾಕಂದ್ರೆ ನಮ್ಮ ಬೈಕ್ ತಗೊಂಡಿರೋದು ಅದಕ್ಕೋಸ್ಕರ ಅಲ್ಲ. ಎಕ್ಸ್ಪಲ್ಸ್ ಅಂತ ಹೇಳಾರ್ಕೊಂಡಿರೋದು ಯಾಕ? ಆಫ್ ರೋಡಿಂಗ್ ಮಾಡಕ್ ಗೈಸ್. ಆಫ್ ರೋಡಿಂಗ್ ಮಾಡ್ಲಿಕ್ಕಂದ್ರೆ ನಾವ್ ಇನ್ನ ಹೆಂಗ? ಅವ್ರ NS ಅವ್ರು ಹಿಂದೆ ಉಳಿದ್ ಬಿಟ್ರು, ನಾವು ಎಕ್ಸ್ಪಲ್ಸ್ ಅವ್ರು ನಾವು ಮುಂದೆ ಬಂದ್ಬಿಟ್ಟಿವಿ ಫೈನಲಿ. ಯಾರೋ ಬರ್ತಾ ಇರ್ತಾರ್ರಿ ಈಗ ಇನ್ನೊಂದು 2 ನಿಮಿಷನಾಗ ಅವರು ಹಿಂದಿಂದ.
Race ಮಾಡ, ರೇಸ್ ಮಾಡ. ಹೆಂಗೈತ್ ನೋಡ್ರಿ ನಮ್ಮ NS race, full psych ಐತಿ. ಈಗ ಜಸ್ಟ್ DB colour ತೆಗ್ಸಿದ್ದ ನಾ ಅವನ ಕಡೆಲಿಂತ್ರ, ಯಾಕಂದ್ರೆ ವಿಡಿಯೋ ಮಾಡ್ಬೇಕಂತೇಳಿ. ಅವಂದು ಗೋಪುರ ಐತಿ, ಇನ್ಸ್ಟಾಗ್ರಾಮ್ ನೇಮ್, ಯೂಟ್ಯೂಬ್ ನೇಮ್ ಆಮೇಲೆ ಹೇಳ್ತೀನಂತ. ಓಡಿ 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 ನೋಡ, ಎಕ್ಸ್ಪಲ್ಸ್ NS ಎರಡು ಒಂದ್ ಆಗ್ಬೇಕು ನೋಡಿ ಇವತ್ತು. ಏ ಇನ್ ರೋಡ್ ಗಿಚ್ಚು ಸಿಗ್ತೀನಿ, ಯಾರು ಹೋಗ್ತಾನವ, ನಮ್ ಕೈಯಾಗ ಸಿಗಂಗಿಲ್ಲ. ಎಲ್ಲ ರೋಡ್ ಹಾಳಾಗಿರ್ತೈತಿ, ಅಲ್ಲೇ ನಾವು ಅವನಿಗೆ ಹಿಂದ್ ಹೋಗಿಬೋದು. ಯಾಕಂತಪ್ಪ ಅಂತ ಹೇಳಿದ್ರ ಅದೇ ಇರೋದು ಬೈಕ್ ಸಿಟಿಗೋಸ್ಕರ, ಇದು ಇರೋದು ಬೈಕ್ ಆಫ್ ರೋಡಿಗೋಸ್ಕರ. ಆಫ್ ರೋಡಿಗೆ ಹೆಂಗೆ ಜಿಗಿಸ್ಕೊಂಡು ಹೋಗೋದು ಡೀನ್ ಡೀನ್ ಡೀನ್. ನಮ್ಮ ಬೊಡ್ಡ ರವಿ ಮತ್ತು ಆ ಹುಡುಗ ಮತ್ತು ಇವ ಅಭಿಷೇಕ್, ನಾನು ನಾಲ್ಕು ಜನ ಮಸ್ತ್ನಾಗಿ ಬಂದಿವಿ ರೈಡ್. ಈ ಸಲ ರೈಡ್ ಅಂತ ಗೀಚಾತ. Yeah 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 everybody fucking nice guys. Wheelie ಮಾಡೋ, ನಾನು ವೀಲಿ ಮಾಡಕ್ ಬಂದಿದ್ರೆ ಎಷ್ಟೊತ್ತಿಗೆ ನಾ ವೀಲಿ ಮಾಡಿಬಿಡ್ತಿದ್ದೆ. ವೀಲಿ ಯಾಕೆ ಮಾಡಂಗಿಲ್ಲಪ್ಪ ಅಂತ ಹೇಳಿದ್ರೆ ನಮಗೆ ವೀಲಿ ಮಾಡಕ್ ಬರಂಗಿಲ್ಲ. ಎತ್ತಿನ ಬಂಡಿನಾಗ ಜೀವನ್ಯಾಗ ಯಾವ ಥರ ಹತ್ತಿರ ನೀವು? ಹತ್ತಿಲ್ಲಲ್ಲ. ಎತ್ತಿನ ಬಂಡಿ ಹತ್ತು ಕ್ಯಾಶ್ ನೋಡ್ಬೇಕು, ನಿಮಗ್ ಗೊತ್ತಾಗ್ತೈತಿ ಹೆಂಗಿರ್ತೈತಿ ಎತ್ತಿನ ಬಂಡಿ ಅಂತೇಳಿ. ನಾನು ಹತ್ತೀನಿ, ಜೀವನ್ಯಾಗ ಭಾಳ ಎಕ್ಸ್ಪೀರಿಯನ್ಸ್ ಮಾಡೀನಿ ಎತ್ತಿನ ಬಂಡಿನ್ಯಾಗ ಹತ್ತಿ ಕ್ಯಾಶ್ ಅಡ್ಡಾಡಿನ ಭಾಳ. ನೀವು ಸಹ ಎತ್ತಿನ ಬಂಡ್ಯಾಗ ಹತ್ತಿರನು? ಸಿಟಿನ್ಯಾಗ ಇದ್ದವ್ರು ಯಾರಾರ? ನಾವು ನಮ್ಮ ಕೆಂದೂರ್ ತಾಂಡಲಿಂತ್ರ ಮಾಕುಟ್ಟಿಗೆ ಹೋಗ್ಬೇಕಾದ್ರೆ 5 ಕಿಲೋಮೀಟ್ರ್. ಆ ಟೈಮಿಗೆ ನಾವು ಎತ್ತಿನ ಬಂಡ್ಯಾಗ ಹೋಗ್ತಿದೀವಿ ನಮ್ಮ ಮಾವರ್ ಇರ್ಬೇಕಾದ್ರೆ. 3 ಬೈಕ್ ಬಂದಿದ್ದು ಸಣ್ಣ ಬೈಕ್ ಏನಲ್ಲ. ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ್ ಬಿಟ್ಟ, ನಮ್ಮ ಊರಾಗಿರೋ ಸುಳ್ಳರ ಬಿಟ್ಟ, ಅಯ್ಯೋ ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ್ ಬಿಟ್ಟ. ಗಾಯ್ಸ್, ಹಳ್ಳಿ ವೈಬ್ ಏನಪ್ಪಾ ಅಂತ ಹೇಳಿದ್ರೆ ಇಂಥ ಒಳ್ಳೆ ಕ್ಲೀನ್ ಹಳ್ಳಿನಾಗ ಸಿಗುದು. ಮತ್ತ ಅದು ಬಿಟ್ರೆ ನೀವು ಸಿಟಿನಾಗೆಲ್ಲ ಹುಡುಕ್ತೀನಂದ್ರೆ ಆಗಂಗಿಲ್ಲ. ಇಷ್ಟು ಕ್ಲೀನ್, ಇಷ್ಟು ಒಳ್ಳೆ ವಾತಾವರಣ, ಇಷ್ಟು ಒಳ್ಳೆ ಪ್ಯೂರ್ ಆಗಿರೋ ಗಾಳಿ ನಿಮಗ್ ಸಿಟಿನಾಗ ಹುಡ್ಕಿದ್ರು ರೊಕ್ಕ ಕೊಟ್ರು ಸಿಗಂಗಿಲ್ಲ. ಅದೆಲ್ಲ ಸಿಗುದು ಹಳ್ಳಿನಾಗ ಮಾತ್ರ. ಹಳ್ಳಿನಾಗ ಬಂದು ಅದನ್ನ ಒಳ್ಳೆ ಶುದ್ಧವಾದ ಗಾಳಿಯನ್ನ ನೀವು ತಗೊಂಡ್ ಕ್ಯಾಶ್ ಹೋಗ್ಬೋದು. ತಗೊಂಡ್ ಹೋಗ್ಬೋದು ಅಂದ್ರೆ ನೀವು ಇಲ್ಲೇ ಬ್ರೀದ್ ಇನ್ ಬ್ರೀದ್ ಔಟ್ ಮಾಡ್ಬೋದು. ಅದನ್ನ ತಗೊಂಡ್ ಹೋಗಕ್ ಏನದೇನು ಪ್ಲಾಸ್ಟಿಕ್ನಾಗ ಪ್ಯಾಕ್ ಮಾಡ್ಕೊಂಡ್ ಹೋಗಕ್ ಆಗಂಗಿಲ್ಲ. ಅದನ್ನ ಪ್ಲಾಸ್ಟಿಕ್ನಾಗ ಪ್ಯಾಕ್ ಮಾಡ್ಕೊಂಡ್ ಹೋಗುವಂತ ಮೆಟೀರಿಯಲ್ನು ಅಲ್ಲ. ವಾವ್, ಎಂತ ಸೈಕ್ ವೀಲಿ ಆದ್ ಗೈಸ್. ಈಗ ಜಸ್ಟ್ <laughs> ಮುಂದಿನ ಗಲ್ಲಿ ಎದ್ದು ಒಂದ್ ರೌಂಡ್ ತಿರ್ಗಾಡ್ತು.
ಆ ಹುಡ್ಗ ನೋಡ್ರಿ ಗಾಯ್ಸ್ ಹೆಂಗ್ ಮಾಡತ್ತಿದ್ದ. ಬೈಕರ್ಸ್ ಅವ್ರಿಗೆ ನೋಡಿದ್ರೆ ಯಾರು ಬೇಕಾ ಅವ್ರಿಗೆ ಖುಷಿ ಆಗ್ತೈತಿ. ಯಾಕಪ್ಪ ಅಂತ ಹೇಳಿದ್ರೆ ಜೀವನ್ಯಾಗ ಸಣ್ಣವ್ರು ಇರ್ಬೇಕಾದ್ರೆ ಎಲ್ಲರಿಗೂ ಒಂದೊಂದು ಕನ್ಸು ಇರ್ತೈತಿ, ಬೈಕರ್ ಆಗ್ಬೇಕು ಆಗ್ಬೇಕಂತ ಹೇಳಿ. ಆದ ಕನಸು ನಮ್ದು ಈಡೇರೈತಿ ಅಂತ ಹೇಳಿ ಕಳ್ಸಿ ಇನ್ನೊಬ್ಬರ ಕನ್ಸಿಗೆ ನಾವು ಕಲ್ಲು ಹೊಡ್ಯಾಕ್ ಹೋಗಂಗಿಲ್ಲ. ನೀವು ಬರ್ರಿ ಅಂತ ಹೇಳಿ ಸಪೋರ್ಟ್ ಮಾಡಿ ಕರಿತೀವಿ, ಆದ್ರೆ ನಮ್ಗ ಲಾಸ್ಟಿಗೆ ಓದ್ಲಿಕ್ಕೆ ಹೋಗ್ಬಿಡ್ತಾರ. ಅಂತವ್ರಿಗೆ ಏನ್ ಮಾಡಕ್ ಆಗಂಗಿಲ್ಲ. ನಾವ್ ಕರೆದಿರ್ತೀವಿ ಅಂದ್ಮೇಲೆ ನಾವ ಬಿಟ್ ಕೊಡ್ಬೇಕಾಗ್ತೈತಿ. ಈಗ ಬೈಕರ್ ಆಗ್ಬೇಕಂತ ಹೇಳಿ ಆಸೆ ಇಟ್ಕೊಂಡಿರ್ತಾರಲ್ಲ, ಅವ್ರಿಗೆ ನಾವು ಸಪೋರ್ಟ್ ಮಾಡ್ತೀವಿ ಅಂದ್ರ ಈಗ ನಮ್ ಬೈಕ್ ಮುಟ್ಟಾಕ್ ಬರ್ತಾರ, ಬೈಕ್ ಮುಟ್ಟಾಕ್ ಬಿಡ್ಬೇಕು ಅವ್ರಿಗೆ. ಭಾಳ ಅಂದ್ರೆ ಒಂದ್ ಎರಡು ಸ್ಕ್ರಾಚ್ ಆಗ್ಬೋದು ನಮ್ ಬೈಕ್ನಾಗ ಅಷ್ಟ, ಬೇರೆ ಏನಾಗಂಗಿಲ್ಲ. ಆದ್ರ ಅವ್ರದ್ದು ಕನಸು ಫುಲ್ಫಿಲ್ ಆಗ್ತೈತಲ್ಲ. ಏಯ್ ಎತ್ತಿನ ಗಾಡಿ ನೋಡ್ರಿ ಗೈಸ್ ಹೆಂಗೈತಿ, ಎತ್ತ ಹೆಂಗದ ನೋಡ್ರಿ. ಅವೇನ್ ನೋಡಿದ್ ನನಗೆ ಗೊತ್ತಿಲ್ಲ, ನೋಡಿದ್ನಲ್ಲೇ. ಜನರಿರೋ ಜಾಗದಾಗ ವಿಲೆ ಆಗಂಗಿಲ್ಲ, ಜನರೆಲ್ಲ ಜಾಗದಾಗೆಲ್ಲ ವಿಲೆ ಆಗ್ತೈತಿ ಗಾಡಿ. <laughs> ಗಾಡಿಗಳನ್ನ ತಿರುಗಿ ನೋಡ್ಬೇಕ, ಅದಕ್ಕೋಸ್ಕರ ಅಲ್ಲಿ ಇಲ್ಲಿ ಮಟ್ಟ ಗಾಡಿಗಳನ್ನ ತಗೊಂಡ್ ಬಂದೇವ್ ನಾವು. 100+ ಹೊಡಾಕತ್ ಗಾಡಿ. ಹಂಗಂತ ಹೇಳ್ಕೇಸಿ ನೀವ್ ಯಾರು 100+ ಹೊಡಕ್ ಹೋಗ್ಬೇಡ್ರಿ. ನಾವ್ ಹೊಡಿತೀವಿ ಅಂತ ಹೇಳ್ಕೇಸಿ ನಮ್ಮ ಹತ್ರ ಸೇಫ್ಟಿ ಗೇರ್ಸ್ ಎಲ್ಲ ಅದಾವ. ಹ್ಯಾಂಡ್ ಗ್ಲೌಸ್ ಬೇಕಂದ್ರೆ ತೆಗೆದಿಟ್ಟಿವಿ, ಯಾಕಂದ್ರೆ ಕ್ಯಾಮ್ರಾ ಆನ್ ಆಫ್ ಮಾಡ್ಬೇಕು ನಾ, ಅದಕ್ಕೋಸ್ಕರ ಅಂತ ತೆಗೆದಿಟ್ಟಿನಿ. ಇಲ್ಲಿ ಗಾಡಿಗೆ ಏನ್ ಬಡಿತ ಅಂತ ಹೇಳಿ ಗೊತ್ತಿಲ್ಲ, ಏನಂತ ಹೇಳಿ ಅಬ್ಸರ್ವ್ ಕರೆಕ್ಟಾಗಿ ಮಾಡಿ ನೋಡ್ರಿ ನೀವು. ಗಾಯ್ಸ್ ಗಾಡಿಗೆ ಇಲ್ಲಿ ಏನ್ ಬಡಿತಂತ ಗೊತ್ತಿಲ್ಲ, ಭಾಳ ಜೋರ್ಲೆ ಬಂದ್ ಬಡಿತ್ ಮಾತ್ರ, ಏನಂತೇಳಿ ಗೊತ್ತಿಲ್ಲ. ಅದನ್ನ ವಿಡಿಯೋನಾಗ ಫುಟೇಜ್ ಹಿಂದೆ ತಗೊಂಡ್ ತಗೊಂಡ್ ನೋಡ್ಬೇಕು, ಆವಾಗ ಗೊತ್ತಾಗ್ತೈತಿ ಏನ್ ಬಡ್ದೈತೆ ಅಂತೇಳಿ. ನಾನು ಒಮ್ಮೆ ನೋಡ್ಲಿಲ್ಲ ಅದನ್ನ, ಬಡ್ದ ತಕ್ಷಣ ನಾನು ಒಂದ್ ಸೆಕೆಂಡಿಗೆ ಬ್ಲ್ಯಾಂಕ್ ಆದೆ, ಏನಿದೆ ಅಂತ ಹೇಳಿ ಗೈಸ್. ನನಗೂ ಗೊತ್ತಾಗ್ಲಿಲ್ಲ ಏನ್ ಬಡಿತಂತ ಹೇಳಿ ಗಾಡಿಗೆ. ನಾಯಿ ಸಾಯ್ತಿತ್ತದ ನಡು. ರೋಡ್ ಮೇಲೆ ಇದ್ದಿದ್ ಜನ ಎಲ್ಲ, ರೋಡ್ ಮೇಲೆ ಇದ್ದಿದ್ ಕಣ್ಣೆಲ್ಲ ನಮ್ಮ ಮೇಲೆ ಅದಾವ. ಯಾಕಂದ್ರ ಅಷ್ಟು ನೋಡ್ರಿ ಕ್ರೇಜಿಯಾಗಿ ನೋಡತ್ತಾರ ಎಲ್ಲರೂ ಸೈಕ್ ಆಗಿ. ಏ ಏನಿದೆ, ಓಡ್ಬೇಡ ಓಡ್ಬೇಡ ಕರ ನೋಡ್ರಿ ಅಲ್ಲಿ ಆ ಸೌಂಡಿಗೆ ಎದ್ರ ಕೇಸ್ ಓಡ್ ಹೋಗತೈತಿ. ತಪ್ಪು ಕೇಸ್ ಬೈಕ್ ಕಡೆ ಏನಾರು ಬಂದಿತ್ತಂದ್ರ ನನ್ನ ಚಿನ್ನ ಪಲ್ಯ ಆಗ್ತಿದ್ದ ನಾನು ಇಲ್ಲ.
ಏ ಏನು ಗಿಚ್ಚಿ ಕರ್ವ ಐತಿ ಗೈಸ್. ಎಲ್ಲಿ ಹುಬ್ಳಿ ಬಂದೇವು ನಾವು. ಅಲ್ಲೇ ಸೂರ್ಯ ಹುಟ್ಟಾಕತ್ತಾನ, ಅಲ್ಲಿ ಅಂತ ಒಳ್ಳೆ ನೇಚರ್ ಐತೆ, ಅದ್ರನ್ಯಾಗ ಫ್ಯಾಕ್ಟ್ರಿ ಅದು, ಅದ್ರನ್ಯಾಗ ಒಳ್ಳೆ ಗುಡ್ಡ ಐತೆ ಮುಂದೆ, ಅದ್ರನ್ಯಾಗ ನಮ್ಮ ಒಳ್ಳೆ ಬೈಕ್ಸ್ ಅದಾವ, ಅದ್ರನ್ಯಾಗ ಒಳ್ಳೆ ವೈಬ್ ಸಾಂಗ್ ಐತೆ ಉತ್ತರ ಕರ್ನಾಟಕದ್ದು. ಇನ್ನ ಏನ್ ಬೇಕು ಇಂಥರ್ ನಡುವೆ? ಆ ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ್ ಬಿಟ್ಟ. ಓ ಸ್ಲೋ ಗೋ ಸ್ಲೋ. ರವಿಗೆ ಬೆಳಗ್ಗೆ ಬೆಳಿಗ್ಗೆ ಕಣ್ಣು ಕಾಣಿಸ್ತೈತಿ, ರಾತ್ರಿ ಕಣ್ಣೇ ಕಾಣಂಗಿಲ್ಲ. ಎಷ್ಟು ಸ್ಲೋ ಹೊಡಿತಾವ ನೋಡ್ಬೇಕವ. ಇಂಥ ಒಳ್ಳೆ ಬೈಕ್, ಇಂಥ ಒಳ್ಳೆ ಗುಡ್ಡ, ಅಂತ ಒಳ್ಳೆ ಫ್ಯಾನ್ ತಿರ್ಗಾತಾವ ಮೇಲೆ. ಎಲೆಕ್ಟ್ರಿಸಿಟಿ ಕನ್ಸ್ಯೂಮ್ ಮಾಡೋದು, ಎಲೆಕ್ಟ್ರಿಸಿಟಿ ಪ್ರೊಡ್ಯೂಸ್ ಮಾಡೋದು ಫ್ಯಾನ್ ತಿರ್ಗಾಕತ್ತಾವ. ಅಂತ ಒಳ್ಳೆ ನಡುವೆ, ಇಂಥ ಒಳ್ಳೆ ನೇಚರ್ ನಡುವೆ, ಇಂಥ ಒಳ್ಳೆ ಬೈಕ್ ಮಾತ್ರ ಮಸ್ತ್ನಾಗಿ ಸೌಂಡ್ ಮಾಡ್ಕೊಂಡು ಹೋಗತ್ತಾವ ನಮ್ಮ ಎಲ್ಲ ಬೈಕ್ಸ್. ಹೆಂಗ್ ಕಾಣತ್ತಾವ ನೋಡ್ರಿ ಮುಂದೆ. ಜೀವನ್ಯಾಗ ಆಸೆ ಅನ್ನೋದು ಇರ್ಬೇಕಂತ ಭಾಳ. ಯಾಕಂದ್ರೆ ಆಸೆ ಇಲ್ಲಾರ್ದಂಗೆ ಏನು ಸಾಧಿಸಕ್ ಆಗಂಗಿಲ್ಲ. ಎಕ್ಸಾಂಪಲ್, ನಾನು ಬೈಕ್ ರೈಡರ್ ಆಗ್ಬೇಕಂತೇಳಿ ಕನಸು ಕಂಡವ. Oh my god guys, oh my god guys, ಏನ್ ಫಕ್ ಇದು. ಓ ಮೈ ಗಾಡ್, ಏನ್ ಸೈಕ್ ಐತ್ ಗೈಸ್ ಇದು. ಏನಿದು ಹಿಂಗ ಬಂದ್ವಿ ಗೈಸ್, ಜಸ್ಟ್ ಹಿಂಗ್ ಬಂದ್ವಿ ನೋಡ್ರಿ. ಇಲ್ಲ ನೀರ್ ಹೆಂಗ್ ತುಂಬೈತಿ, ಕಣ್ಣು ಆಡ್ಸಿದಲ್ಲಿ ಎಲ್ಲ ಫುಲ್ ನೀರ ಐತಿ. ಬಾಬಾ ಹಾ ಹಾ, ಎಂತ ಒಳ್ಳೆ ಸ್ವರ್ಗ ಗೈಸ್ ಇದು. ಹಾ, ನಮ್ಮ ಮೂರು ಬೈಕಲ್ಲಿ ಲೈನ್ನಾಗ ನಿಂದ್ರಸೀವಿ, ಒಂದರಿಂದ ಒಂದು. ನನ್ ಸ್ವಲ್ಪ ಮುಂದೆ ಬಂದೈತಿ ಭಾಳ. ಪೂರ ಬಾಕಿ ಜನ ಮಸ್ತ್ ಐತಾರ, ಸೈಕ್ ಐತಿ ಮಾತ್ರ ವ್ಯೂ. ಗಾಯ್ಸ್ ಎಲ್ಲರೂ ಎಲ್ಲಿ ಹೋಗೋದು ಪ್ಲ್ಯಾನ್ ಮಾಡತ್ತಾರ ನಮ್ಮ ಹುಡುಗರು, ನನಗೇನು ತಿಳಿಯವಲ್ತ. ಅವ್ರು ಎಲ್ಲಿ ಕರೆಯಾಕತ್ತಾರ, ನಾ ಸುಮ್ಮ ಹೋಗತ್ತೀನಿ. ನನಗಂದ್ರೆ ಸಾಕಾಗಿಬಿಟ್ಟೈತೆ ಅಲ್ಲಿಂದ್ರ ಬಂದ. ಸ್ವಲ್ಪ ಬ್ಯಾಗ್, ರೈಡಿಂಗ್ ಜಾಕೆಟ್ ಇವೆಲ್ಲ ತೆಗೆದಿಟ್ರನ ಸ್ವಲ್ಪ ನೆಮ್ಮದಿ ಸಿಗುದಲ್ಲ ಅಂತ ಜಾಗಕ್ಕೆ ಕರ್ಕೊಂಡು ಹೋಗತ್ತಿಲ್ಲ.
ನೋಡ್ರಿ ಗೈಸ್, ಹಿಂಗೆ ಗಾಡಿ ನಿಂದ್ರಿಸಿ ನಿಂದ್ರಿಸಿ ಹೈಟ್ ಲೋಡ್ ಅಟ್ಟಿ ಅಂತ ಹೇಳಿ ಕ್ಯಾಸಿ ಇಂಥವ್ರು ಇರ್ತಾರೆ ನೋಡ್ರಿ ಪೊಲೀಸರು. 100 ಜನದ್ನಾಗ ಒಬ್ಬ ಒಳ್ಳೆಯ ಇದ್ರೆ 100 ಜನಕ್ಕೂ ಕೆಟ್ಟ ಹೆಸರು ಅಂತಾರಲ್ಲ. ಒಬ್ಬರು ಒಳ್ಳೆಯವ್ರು ಇರ್ತಾರಲ್ಲ, ಅವ್ರು ಒಬ್ಬರನ್ನು ಒಳ್ಳೆಯವ್ರು ಅಲ್ಲಾರ್ದಂಗೆ ಮಾಡೋರಂದ್ರೆ ಇವ್ರ ಇಂಥ ಪೊಲೀಸ್ ಆಫೀಸರ್ಗಳ. ವಸೂಲಿ ಯಾಕೆ ಮಾಡ್ತೀರೋ ಜೀವನ್ಯಾಗ? ನಿಮ್ಮ ಪಾಡಿ ನೀವು ದುಡ್ಡು ತನ್ರಿ. ವಸೂಲಿ ಮಾಡಿದ್ರೆ ನಿಮ್ಮ ಅಪ್ಪನ ವಸೂಲಿ ಮಾಡೋದು ಬೇಡ. ಯಾಕೆ ಬೇಕು ನಿಮಗೆಲ್ಲ? ನಿಮ್ಮ ಮನೆಯವ್ರು ನೀವು ನೌಕರಿ ಹತ್ತಿದ್ದು ಎದಕ್ಕೆ? ಮತ್ತು ಇನ್ನೊಬ್ಬರದ್ದು ವಸೂಲಿ ಮಾಡೋಕೆ ನೌಕರಿ ಹತ್ತಿದ್ರನ? ದುಡ್ಡು ತಿನ್ರಿ. ಎಂಥ ಒಳ್ಳೆ ಗೌರ್ಮೆಂಟ್ ಜಾಬ್ ಬಂದೈತಿ, ಇನ್ನೇನು ಬೇಕು ನಿಮಗೆ? ಸೂಪರ್ ಐತೆ ಮಾತ್ರ ನಮ್ಮ ರೆಸಾರ್ಟ್ ಹೊರಗಡೆ. ವಾವ್, ಏನು ಸೈಕ್ ಪ್ಲೇಸ್ ಇದೆ ನೋಡ್ರಿ ಇಲ್ಲ. ಫೈನಲಿ ಗೈಸ್ ನಮ್ಮ ರೆಸಾರ್ಟಿಗೆ ಬಂದು ರೀಚ್ ಆದೀವಿ ನಾವು.
ಅಲ್ಲ, ಜೊತೆಗೆ ಬಂದೆ, ನೀನು ಲೇಟಾಗಿ ಬಂದೆ.
ಜೊತೆಗೆ ಬಂದೆ ಅಣ್ಣ.
ಹೆಂಗ ಮಿಸ್ ಆದಂತಲ್ಲ 2-3 ಸಲ.
ಹಾಂ, ಇಲ್ಲ ಅಲ್ಲೇ ಒಂದು ಸ್ವಲ್ಪ ನಾಯಿ ಅಡ್ಡ ಬಂದ್ಬಿಡ್ತಾ, ಅದಕ್ಕೆ ಕಾಲಿಗೆ ತಾಕ್ತ, ಅದಕ್ಕೆ ನಿಂತ್ಕೊಂಡನ ಆರ್ನ ಹೊಡೆದೆ ಹೋದ್ರು ಅವ್ರು.
ಬಿದ್ದೆ.
ಇಲ್ಲ ನಾ ಬೀಳಿಲ್ಲ, ಅದು ನಾಯಿಗೆ ತಾಕ್ತ.
ಆರಾಮಾಗಿ.
ಹಾಂ ಹಾಂ, ನಮಸ್ಕಾರ ರೀ ಸರ್.
ಜಲಿ ಫುಲ್ ಜಲಿ ಜಲಿ. ಮತ್ತೆ ಜೋರದಿ
ಏನು ಜೋರಣ್ಣ, ಇವು ತೆಗೆದು ಯಾವಾಗ ಹೋಗಿಲ್ಲ ನಾತೀನಿ ಮೊದಲು.
ಫುಲ್ ಜಲಿ ಮಾಡಿ. ತಗದು.
ವಿಷ್ಣು ಅಣ್ಣ ಮತ್ತೆ ಆರಾಮ?